ಕೋಳಿ ಜಗಳ, ಮರ್ಮಾಂಗಕ್ಕೆ ಒದ್ದು ಮಹಿಳೆಯಿಂದ ಕೊಲೆ. ಏ ಕರಿಯ ಏ ಕುಳ್ಳಿ ಎಂದು ಪ್ರೀತಿ ಮಾಡುತ್ತಿದ್ದ ದಂಪತಿ ಕೋಳಿಯನ್ನು ಉಸ್ಸಂದಿದ್ದಕ್ಕೆ ಶುರುವಾಗಿತ್ತು ಜಗಳ. ಸ್ತ್ರೀಯರ ಬೀದಿ ಕಾಳಗ, ಬಿದ್ದೇ ಬಿಡ್ತು ಮಹದೇವಸ್ವಾಮಿಯ ಹೆಣ. ಇದು ಈ ವಾರದ ಪೊಲೀಸ್ ಡೈರಿಯ ವಿಶೇಷ ಕೊಕ್ಕೋ ಕೋಳಿ ಜಗಳ. ನಾನು ಸುಬ್ರಹ್ಮಣ್ಯ ಆತ್ರೇಯ. ಅಂದು ಕಾರ್ತೀಕ ಮಾಸದ ಗುರುವಾರ, ಸೂರ್ಯೋದಯವಾಗಿ ಬೆಳಗಿನ ಸೂರ್ಯ ರಶ್ಮಿಯ ಕಿರಣಗಳು ಭೂಮಿಯ ಮೇಲೆ ಬೀಳುತ್ತಿರುವ ಸಮಯವದು. ಕೋಳಿ ಕೂಗುವ ಸಮಯದಲ್ಲಿ ನಡೀತು ನೋಡಿ ಕೋಳಿ ವಿಷಯಕ್ಕೆ ಕಾಳಗ. ಈ ಜಗಳ ಅಂತಿಂತ ಕೋಳಿ ಜಗಳವಲ್ಲ, ಸಾವಿನಲ್ಲಿ ಅಂತ್ಯವಾದ ಕೋಳಿ ಜಗಳದ ಬಗ್ಗೆ ಇಂದಿನ ಪೊಲೀಸ್ ಡೈರಿಯಲ್ಲಿ ಹೇಳ್ತೀವಿ ಕೇಳಿ. ಇದು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಸೋಸಲೆ ಹೋಬಳಿಯ ದೊಡ್ಡ ಬಾಗಿಲು ಗ್ರಾಮದ ತ್ರಿಕೋನ ಕೋಳಿ ಜಗಳದ ಕಥೆಯನ್ನು ಇಂದು ಎಳೆ ಎಳೆಯಾಗಿ ವಿವರಿಸುತ್ತೇವೆ ಕೇಳಿ. ಈ ವಾರದ ಪೊಲೀಸ್ ಡೈರಿಯ ಪಾತ್ರಧಾರಿಗಳು ಶಶಿಕಲಾ ಮತ್ತು ಆಕೆಯ ಪತಿ ಮಹದೇವಸ್ವಾಮಿ. ಏ ಕರಿಯ ಏ ಕುಳ್ಳಿ ಎಂದು ಪ್ರೀತಿಯಿಂದ ದಾಂಪತ್ಯ ಜೀವನ ಮಾಡ್ತಾ ಇದ್ರು. ಈ ಮುದ್ದಾದ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಎಲ್ಲವೂ ಕೂಡ ಸರಿಯಾಗೇ ಇದ್ದ ಸಮಯದಲ್ಲಿ ಬಂತು ನೋಡಿ ಈ ಕೋಳಿಗಳು. ಮಹದೇವಸ್ವಾಮಿಯ ಕುಟುಂಬ ಛಿದ್ರ ಛಿದ್ರವಾಯಿತು.
ದೇವರು ಸರ್, ಅದು ದೇವರು ದೊಡ್ಡ ಮಲ್ಗೆ ದೇವರು, ಅದ್ರ ಬಗ್ಗೆ ಮಾತಾಡುತ್ತಿಲ್ಲ.
ಅಷ್ಟಕ್ಕೂ ದೊಡ್ಡ ಬಾಗಿಲು ಗ್ರಾಮದಲ್ಲಿ ಕೋಳಿಯಿಂದ ಆದ ಅವಾಂತರವಾದ್ರೂ ಏನು ಅಂತೀರಾ? ಬನ್ನಿ ಹೇಳ್ತೀವಿ. ಒಂದು ಬೀದಿಯಲ್ಲಿ ಮಹಿಳೆಯರು ಬೆಳ್ಳಂಬೆಳಗ್ಗೆ ಪಾತ್ರೆ ಪಗಡೆ ತೊಳಿತಾ ಇದ್ರು. ದಿನನಿತ್ಯದ ಕೆಲಸದಂತೆ ಮಹಿಳೆಯರು ಅವರವರ ಕಾರ್ಯದಲ್ಲಿ ತೊಡಗಿದ್ರು. ಮಹಿಳೆಯರು ಅವರವರ ಕಾರ್ಯದಲ್ಲಿ ನಿರತರಾಗಿದ್ರು. ಅದೇ ಸಮಯದಲ್ಲಿ ಬಂತು ನೋಡಿ ಈ ಎರಡು ಕೋಳಿಗಳು. ದೊಡ್ಡ ಬಾಗಿಲು ಗ್ರಾಮದ ಈ ಎರಡು ಕೋಳಿಗಳ ಮಾಲೀಕರು ಶಶಿಕಲಾ ಹಾಗೂ ಈಕೆಯ ಪತಿ ಮಹದೇವಸ್ವಾಮಿ. ಇನ್ನ ಎದುರು ಮನೆಯ ರಾಜಮ್ಮ, ರಾಜಮ್ಮನ ತಾಯಿ ಸಿದ್ದಮ್ಮ ಕೋಳಿ ಜಗಳ ಆರಂಭಿಸಿದ ಸೂತ್ರಧಾರಿಗಳಾಗಿದ್ದಾರೆ. ಗುರುವಾರ ಬೆಳಗ್ಗೆ ಮನೆಯ ಮುಂದೆ ಮಹದೇವಸ್ವಾಮಿ ಅವರ ಪತ್ನಿ ಶಶಿಕಲಾ ಪಾತ್ರೆ ತೊಳಿತಾ ಇದ್ಲು. ಜೊತೆಗೆ ದಾಯಾದಿ ನಂಜಮ್ಮನೊಂದಿಗೆ ಕುಶಲೋಪರಿ ವಿಚಾರಿಸ್ತಾ ಇದ್ಲು. ಈ ಸಮಯದಲ್ಲಿ ಎದುರು ಮನೆಯ ರಾಜಮ್ಮ ಮತ್ತು ಅವರ ತಾಯಿ ಸಿದ್ದಮ್ಮನವರು ಖ್ಯಾತೆ ತೆಗೆಯಲು ಶುರು ಮಾಡ್ತಾರೆ. ಎರಡು ಜಡೆ ಜಗಳ ಆರಂಭವಾಗುತ್ತೆ ನೋಡಿ.
ಕೋಳಿಯನ್ನು ಉಸ್ಸೆಂದು ಅಟ್ಟಿದ್ದಕ್ಕೆ ಜಗಳ ಶುರುವಾಗೇ ಬಿಡ್ತು. ಎದುರು ಮನೆಯಲ್ಲಿ ಸಾಕಿದ್ದ ಕೋಳಿಗಳು ನಮ್ಮ ಮನೆಗೆ ನುಗ್ಗಿ ಗಲೀಜು ಮಾಡುವ ವಿಚಾರಕ್ಕೆ ಆರಂಭವಾದ ಗಲಾಟೆ ಒಬ್ಬನ ಕೊಲೆಯಲ್ಲಿ ಅಂತ್ಯವಾಗಿದೆ ಅಂದ್ರೆ ನೀವು ನಂಬಲೇಬೇಕು. ದೊಡ್ಡಬಾಗಿಲು ಗ್ರಾಮದ ನಿವಾಸಿ ಮಹದೇವಸ್ವಾಮಿ ಕೋಳಿ ಜಗಳಕ್ಕೆ ಮೃತಪಟ್ಟ ದುರ್ದೈವಿಯಾಗಿದ್ದಾನೆ. ಅಂದಹಾಗೆ ಕೋಳಿ ವಿಷಯಕ್ಕೆ ಈ ಹೆಂಗಳೆಯರ ಜಡೆ ಜಗಳ ಹೇಗೆ ಶುರುವಾಯ್ತು ಗೊತ್ತಾ? ಬನ್ನಿ ನಾವ್ ಹೇಳ್ತೀವಿ. ನಿಮ್ಮ ಮನೆಯ ಕೋಳಿಗಳು ನಮ್ಮ ಮನೆಗೆ ಬಂದು ಗಲೀಜು ಮಾಡುತ್ತಿವೆ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ನಂಜಮ್ಮನವರ ತಲೆಯ ಜುಟ್ಟು ಹಿಡಿದು ಎಳೆದಾಡಲು ರಾಜಮ್ಮ ಮತ್ತು ಸಿದ್ದಮ್ಮ ಆರಂಭಿಸುತ್ತಾರೆ. ಇತ್ತ ಪಾತ್ರೆ ತೊಳೆಯುತ್ತಾ ತನ್ನ ಕಾರ್ಯದಲ್ಲಿ ಮಗ್ನಳಾಗಿದ್ದ ಮಹದೇವಸ್ವಾಮಿ ಪತ್ನಿ ಪಾತ್ರೆ ತೊಳೆಯೋದನ್ನ ಬಿಟ್ಟು ಜಗಳ ಬಿಡಿಸಲು ಮುಂದಾಗ್ತಾರೆ. ಆಗ ಸಿದ್ದಮ್ಮ ಜಗಳ ಬಿಡಿಸಲು ಬಂದವರ ಮೇಲೆಯೇ ಅಟ್ಯಾಕ್ ಮಾಡ್ತಾರೆ. ಮಹದೇವಸ್ವಾಮಿಯ ಪತ್ನಿಯ ತಲೆ ಕೂದಲನ್ನ ಹಿಡಿದು ಎಳೆದಾಡಿದ್ದಾರೆ. ಇದೇ ವೇಳೆ ರಾಜಮ್ಮ ಅಲ್ಲೇ ಬಿದ್ದಿದ್ದ ಕಲ್ಲಿನಿಂದ ಆಕೆಯ ಮೇಲೆ ಹಲ್ಲೆ ಮಾಡಿದಾಗ ಎಡಗಣ್ಣಿಗೆ ಪೆಟ್ಟು ಬಿದ್ದಿದೆ. ಇದೇ ಸಂದರ್ಭದಲ್ಲಿ ತನ್ನ ಹೆಂಡತಿಯ ತಲೆಯಿಂದ ರಕ್ತ ಸುರಿಯುತ್ತಿರುವುದನ್ನು ಕಂಡ ಮಹದೇವಸ್ವಾಮಿ ಜಗಳ ಬಿಡಿಸಲು ಮುಂದೆ ಬಂದಿದ್ದಾನೆ. ಈಗ ನೋಡಿ, ಜಗಳದ ರೂಟೇ ಚೇಂಜ್ ಆಯಿತು. ಮೊದಲು ಜಗಳ ಆರಂಭವಾಗಿದ್ದು ನಂಜಮ್ಮ ಮತ್ತು ರಾಜಮ್ಮ, ನಂತರ ರಾಜಮ್ಮ ಮತ್ತು ಶಶಿಕಲಾ, ಈಗ ರಾಜಮ್ಮ ಮತ್ತು ಮಹದೇವಸ್ವಾಮಿ. ಜಗಳ ಬಿಡಿಸಲು ಬಂದಾಗ ರಾಜಮ್ಮ ಮತ್ತು ಸಿದ್ದಮ್ಮ ಇಬ್ಬರೂ ಸಹ ಮಹದೇವಸ್ವಾಮಿಯನ್ನ ಎಳೆದಾಡಿ ಮರ್ಮಾಂಗಕ್ಕೆ ಒದ್ದು ಕೆಳಗೆ ಬೀಳಿಸಿದ್ದಾರೆ. ಮರ್ಮಾಂಗಕ್ಕೆ ಪೆಟ್ಟು ಬಿದ್ದ ನಂತರ ಮಹದೇವಸ್ವಾಮಿ ಅಮ್ಮ ಅಂತ ಕೆಳಗೆ ಬೀಳ್ತಾನೆ. ಗಂಡಸಿನ ಮರ್ಮಾಂಗಕ್ಕೆ ಬಿದ್ದ ಪೆಟ್ಟಿನ ನೋವು ಇದೆಯಲ್ಲ ವೀಕ್ಷಕರೇ, ಹೇಳತೀರದ್ದು. ಕ್ಷಣಾರ್ಧದಲ್ಲಿ ನರಳಿ ನರಳಿ ಮಹದೇವಸ್ವಾಮಿ ಕೊನೆಯುಸಿರೆಳೆಯುತ್ತಾನೆ. ಜಗಳ ಬಿಟ್ಟು ಮನೆಯವರೆಲ್ಲ ಮಹದೇವಸ್ವಾಮಿಯನ್ನ ಎಬ್ಬಿಸಲು ಯತ್ನಿಸಿದಾಗ ಇಡೀ ದೇಹ ತಣ್ಣಗಾಗಿ ಸಾವನ್ನಪ್ಪಿದ್ದಾನೆ ಎಂದು ತಿಳಿಯುತ್ತದೆ. ನನ್ನ ಗಂಡನ ಮರ್ಮಾಂಗಕ್ಕೆ ಒದ್ದು ಕೊಲೆ ಮಾಡಿರುವ ರಾಜಮ್ಮ ಮತ್ತು ಸಿದ್ದಮ್ಮ ಅವರ ಮೇಲೆ ಕ್ರಮ ಜರುಗಿಸಬೇಕು, ನಮಗೆ ನ್ಯಾಯ ಒದಗಿಸುವಂತೆ ಪತ್ನಿ ಟಿ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ.
ವೀಕ್ಷಕರೇ, ಇತ್ತ ಮೃತ ಮಹದೇವಸ್ವಾಮಿಯ ಹೆಂಡತಿ ಗಂಡನ ಚಪ್ಪಲಿಯನ್ನು ಇಟ್ಟುಕೊಂಡು ಪತಿಯ ನೆನಪಿನಲ್ಲಿ ಕಾಲ ಕಳೆಯುತ್ತಿದ್ದಾರೆ ಶಶಿಕಲಾ. ನನ್ನ ಗಂಡ ದೊಡ್ಡ ವ್ಯಕ್ತಿ ಸಾರ್, ನನ್ನನ್ನ ಪ್ರೀತಿಯಿಂದ ಏ ಕರ್ಗಿ ಏ ಕುಳ್ಳಿ ಎಂದು ಕರಿತಾ ಇದ್ರು ಅಂತ ಪತಿಯ ನೆನಪಿನಲ್ಲಿ ಶಶಿಕಲಾ ಇದ್ದಾರೆ.
ಇಲ್ಲೆಲ್ಲ ಹೇಳ್ತಾರೆ ನೋಡಿ, ನನ್ನ ಗಂಡನ್ಗೆ ಕೋಟಿ ಜನ ನಿಂತಿತ್ತು ನಿನ್ನೆ ನೋಡ್ಬೇಕು, ಅದು ವಿಡಿಯೋ ಮಾಡ್ಬೇಕಾಯ್ತು ಪ್ಲೀಸ್. ಕೋಟಿ ಜನ ನಿಂತಿದ್ರು. ಅಯ್ಯೋ ಅಯ್ಯೋ ಇವನ ಮಾದೇಸ್ವಾಮಿನ ಅಂತಂತಾರೆ. ಅವರು ವ್ಯಕ್ತಿ ದೊಡ್ಡ ವ್ಯಕ್ತಿ ಸರ್ ಅವರು ನಿಜವಾಗ್ಲೂ. ನನಗೆ ಎಲ್ಲಿ ಎಲ್ಲಿ ಮುನ್ನು ಮೆಂಟ್ಲಾಗ್ಬಿಡ್ತಾಳೋ ಲೂಸ್ ಆಗ್ಬಿಡ್ತಾಳೋ ಅಂದ್ಬಿಟ್ಟು ಏ ಕರ್ಗಿ ಏ ಕುಳ್ಳಿ ಅನ್ಕಂಡೆ ಬರ್ತಾಯಿದ್ರು. ಏನಪ್ಪ ಅಂದ್ರೆ ಏ ಕರ್ಗಿ ಏನು ಮಾಡಿದ್ದೀಯಮ್ಮ?
ಅಂದ್ಹಾಗೆ ಈ ಜಗಳ ಆರಂಭವಾಗಿದ್ದು ಮೃತ ಮಹದೇವಸ್ವಾಮಿಯವರ ಪತ್ನಿ ಶಶಿಕಲಾ ಇದ್ದಾರಲ್ಲ, ಅವರ ದೊಡ್ಡಮ್ಮ ಮತ್ತು ರಾಜಮ್ಮರಿಂದ. ಆ ಒಂದೇ ಒಂದು ಪದ ಬಳಕೆಯಿಂದ ಜಗಳ ಆರಂಭವಾಯ್ತು ನೋಡಿ. ಕೊನೆಗೆ ಮಹದೇವಸ್ವಾಮಿಯ ಸಾವಿನಲ್ಲಿ ಅಂತ್ಯವಾಯಿತು. ಯಾರ ಮನೆಯ ಕೋಳಿ ಎಲ್ಲಿಗೆ ಬಂತು, ಈ ದೊಡ್ಡೆ ಬಾಗಿಲು ಮಹಿಳೆಯರ ಜಗಳ ಎಲ್ಲಿಂದ ಆರಂಭವಾಯಿತು ಅಂತ ಈ ವೃದ್ಧೆ ಹೇಳ್ತಾರೆ ಕೇಳಿ.
ಕೋಳಿ ಬಂದಿದ್ದು ಬುಸ್ ಅಂತ ಅಡ್ತಿದ್ದೆ. ಅದಕ್ಕೆಲ್ಲ ನನ್ನ ಕೋಳಿ ಇಟ್ಟೆ ನಾನು ಸಾವಂತಿ ಬಲ ನಾನು ಸಾವಂತಿ ಅಂತ ನನ್ನ ಹಿಡ್ಕರಕ್ಕೆ ಬಂದ ಇವ ರಾಜಿ ಅಂತ ಹಿಡ್ಕರಕ್ಕೆ ಬರ್ತೇನೆ.
ಹ್ಞೂ
ಅದಕ್ಕೆಲ್ಲ ನನ್ನ ಯಾಕೆ ಹಿಡ್ಕಂದೆ ಅಂತಂದು ನಮ್ಮ ಈ ಹೆಣ್ಣು ಅದಕ್ಕೆ ನಮ್ಮ ದೊಡ್ಡ ಹಿಡ್ಕಂದೆ.
ನಮ್ ದೊಡ್ಡವನ್ ಹಿಡ್ಕ
ಅದೇನು ಮಾಡ್ದ, ಕೋಳಿ ಉಸ್ಸು ಅಂತ ಇಡ್ತದ ತಪ್ಪ, ಅದೇ ಕಾವಳು ಹಿಡ್ಕಂದೆ ಅಂತ ಬಂದ್ಬಿಟ್ಟು ನಾನು ಬುಟ್ಟಿ ಬಿಟ್ಟ ಆ ಹೆಣ್ಣು ಹಿಡ್ಕಂದ ಕಲ್ಲಲ್ಲಿ ಗುದ್ದು ಬಿಟ್ಟಕಪ್ಪ ಹಿಂಗ ಕಲ್ಲಲ್ಲಿ ಏನು ರಕ್ತಲ್ಲಿ ಒಳಗುಟ್ಟು ಕರೀತದ.
ಹ್ಞೂ
ನಾನೇ ಅವಳ ಗಂಡ ಅಲ್ಲಿ ಕೂತಿನ ಆ ಪಡ್ಸಲ್ಲಿ,
ಅವಳ ಗಂಡ ನೋಡ ಅಲ್ಲಿ ಕೂತಿನ,
ಹ್ಞೂ
ಓ ನನ್ನ ಹೆಡ್ತಿ ಹೊಡೆದಾಕ್ಬಿಟ್ರು ನನ್ನ ಹೆಡ್ತಿ ಹೊಡೆದಾಕ್ಬಿಟ್ರು ಅಂತ ಬಂದ.
ಹ್ಞೂ ಹೇಳಿ ಹೇಳಿ.
ಹೊಡೆದಾಕ್ಬಿಟ್ನ ಬಂದ್ಬಿಟ್ನ. ಬಿಡೋ ನಾನು ಹೆಡ್ತಿ ಮುಂದೆಲ್ಲ ಹಿಡ್ಕೊಂಡು ನೇತಕ್ಕಂಗಿದ್ದ ನಮ್ಮ ಹೆಣ್ಣ. ಅಮ್ಮ ಬಿಡು ನಾನು ಹೆಡ್ತೀಯ ಬಿಡು ನಾನು ಹೆಡ್ತೀಯ ನನ್ನ ಹೆಡ್ತಿ ಯಾಕೆ ನೇತಕ್ಕಂಗಿದ್ದೆ ಬಿಡು ಬಿಡು ಅಂತ ಬಿಡಿಸ್ನ.
ಅವಳ ಮಗಳು
ಇವ ಆಡ ಮೇಗ ಒದ್ಬಿಟ್ಟವಳ
ಅಡ ಮೇಲೆ ಏನೋ
ಹಾಂ ಹಾಂ ಹಾಂ
ಬಿದ್ದು ಅದನ್ನ. ಅವೋ ಬಿದ್ದು ಅನ್ನಲ್ವ ನನ್ನ ಗಂಡ ಅಂತ ಇವ ಬಾಯ್ ಬಿಟ್ಕ ಹೆಣ್ಣು ಮುಂದೆಲ್ಲ ಬುಟ್ಟಿ ಇಲ್ಲ ಬಿದ್ದೋಗನ ಎಲ್ಲ ಮುಂದೆ ಬಿಡಿಸ್ತಾಮಿ.
ಹ್ಞೂ ಹ್ಞೂ ಏನು ಏನು ವಿಚಾರ ಗಲಾಟೆ ಹಿಡಿದಿದ್ದಮ್ಮ?
ಏನನ್ನಿ
ವಿಚಾರ
ಗಲಾಟೆಗೆ ಏನಕ್ಕೆ?
ಇದೇ ಕೋಳಿ ಮಾತಿಗೆ ಅನ್ನಿ.
ಇದೇ ಕೋಳಿ
ಕೋಳಿ ವಿಚಾರಕ್ಕ.
ಕೋಳಿ ಮಾತ್ರ ಜಗಳ.
ಹ್ಞೂ ಹ್ಞೂ ಇದಕ್ಕೆ ನನ್ನ ನನ್ನೊಂದ್ಗ ಆಡ್ತಾ ಇದ್ದು ನಮ್ಮ ಹೆಣ್ಣು ನಮ್ಮ ದೊಡ್ಡ ಹೊಡೆದ್ಬಿಟ್ಟು ನಾನು ಬಂದು ಹಿಡ್ಕರಕ್ಕೆ ಬಂದ.
ಹಾಂ ಹಾಂ
ನಮ್ಮ ದೊಡ್ಡ ಹೊಡೆದ್ಬಿಡ್ತಾಳಲ್ಲ ಅಂತ ಬಂದಾಗ ನಾನು ವಾರ್ಗಿತಿ ಮಗ
ಹ್ಞೂ ಹ್ಞೂ
ಇವಳು ಬಿಟ್ಬಿಟ್ಟ,
ನಾನು ಬುಟ್ಟಿ ಬುಟ್ಟ ಆ ಹೆಣ್ಣೊಂದು ಬಿದ್ದ.
ಓಕೆ ಓಕೆ ಬೆಳಿಗ್ಗೆ ಆಗಿರೋದು ಮಧ್ಯಾಹ್ನ ಆಗಿರೋದು ಇದು?
ಹತ್ತು ಗಂಟೆ ಸ್ವಾಮಿ, ಹತ್ತು ಗಂಟೆ ಹತ್ತುವರೆ ಆಗಿತ್ತು.
ಹತ್ತುವರೆ ಹನ್ನೊಂದು ಗಂಟೆನಾ?
ನನ್ನ ಹಿಡ್ದು ಹೊಡೆದ್ಬಿಟ್ಟ ಅಂತ ಅಂಬನ್ನ
ನನ್ನ ಹಿಡ್ದು ಕೊಡ್ದು ಬಿಡ್ತಾರಂತ ಅಂಬನ್ನ ಅವನ್ಗ ದೀಮನೆ ಕಸ
ಹ್ಞೂ
ಬಂದವಾಗ ತಗದು ಅಡ ಮೇಲೆ ಒದ್ದ ಬದ್ದುಕ್ಕೊಂಡು ಬಿದ್ದು ಅಂದ
ಆಗುತ್ತೆ.
ಹ್ಞೂ.
ಅಲ್ಲಿ.
ಅವನ ಎಲ್ಲ ತೀರ್ದು ಕೂತ್ಕೊಂಡ್ಮು ಕೈ ಕಾಲು ಗಸ ಗಸನ ಸೂಲನ್ ತೆಗೆದಕ್ಕಂದ್ಬಿಟ್ರಿ. ಆಮ್ಯಾಗ ಗಂಡ್ಸ್ಗಳೆಲ್ಲ ತುಂಬೋದ್ರು.
ಇನ್ನು ಕೋಳಿ ಮಾತಿಗೆ ಜಗಳ ಹೇಗೆ ಶುರುವಾಯಿತು, ನನ್ನ ಗಂಡ ಹೇಗೆ ಸಾವನ್ನಪ್ಪಿದ ಎಂಬುದನ್ನ ಶಶಿಕಲಾ ವಿವರಿಸ್ತಾರೆ ಕೇಳಿ.
ಕೋಳಿ ಮಾತು ಜಗಳ ಮಾಡ್ತಿರು. ಹೋಗ್ಬಿಟ್ಟು ಇವರು ರಾಜ ಅಮ್ಮರು ಏನು ಮಾಡಿದ್ರು, ಓಡೋಗಿ ಅವಳು ಹಿಡ್ ಅಜ್ಜಿನ ಹಿಡ್ಕಂದ್ರಲ್ಲ ಸರ್, ಅದು ಹಿಡ್ಕೊಬೇಕಾದ್ರೆ ನಾನು ಪಾತ್ರೆ ತೊಳಿತು, ಅಯ್ಯೋ ಅಜ್ಜಿನ ಸಾಯಿಸ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಹೋಗಿ ಹಿಡ್ಕಂಡೆ. ನಾನು ಅವ್ರನ್ನ ಬೋದೆ, ಹೋಗು ಮನೆಗೂ ಕಳಿಸ್ತಾರೆ. ಏನು ಮಾಡಿದ್ರು, ಅವ್ರನ್ನ ಬಿಟ್ಬಿಟ್ಟು ನನಗೆ ಕಲ್ಲು ಕಲ್ಲು ಹಿಡ್ಕೊಂಬಂದಿರೋ ಅಜ್ಜಿಗೆ ಅಜ್ಜಿಗೆ ಹೊಡೆಯೋದು ಕಲ್ಲು ನನಗೆ ಈಗ ನನಗೆ ಹೊಡೆದು ಅವರು ನನ್ನನ್ನು ಹಂಗೋ ಬ್ಲಡ್ ಬತ್ತಿರೋ ಬಿಟ್ಟಿಲ್ಲ, ಏನೆಲ್ಲ ಕೆಳಗಡೆ ಅವರು ನನ್ನನ್ನು ದಬ ಕೆಳಗಡೆ ಹಿಡ್ಕೊಂಡ್ಬಿಟ್ರು. ನಾನೊಬ್ಬ ಪೇಷಂಟ್ ಸರ್, ಹುಷಾರಿಲ್ಲ. ಅವರು ದೂರದಲ್ಲಿದ್ರಲ್ಲ ಯಜಮಾನ್ರು, ನನ್ನ ಹೆಂಡ್ತಿನ ಸಾಯಿಸ್ಬಿಡ್ತಾರಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ತಕ್ಷಣ ಏನು ಮಾಡಿದ್ರು ಸರ್, ಬಿಡಮ್ಮ ಬಿಡಮ್ಮ ಅಮ್ಮ ಅಮ್ಮ ಅಂತ ಅಂದಿದ್ದು, ಅಮ್ಮ ಅಮ್ಮ ಬಿಟ್ಬಿಡಮ್ಮ ಅಂತ ಅವ್ರು ಹೇಳಿದ್ರು ಸರ್. ಬಿಟ್ಬಿಡಮ್ಮ ಅಂದ ತಕ್ಷಣ ಏ ಓ ಅಜ್ಜಮ್ಮ ಏ ನಾ ಮರ್ದ ಅಂದ್ಬಿಟ್ಟು ಏನು ಮಾಡಿದ್ರು, ಎಗ್ಗಿಸ್ ಹೋದ್ರಲ್ಲ ಅವರು, ಬಿದ್ರಲ್ಲ ಆ ಅಂದ್ರು. ಏ ಅವರು ಹಂಗಾದ್ರು ಏ ಬಿಟ್ಬಿಡ ಮುಂಡ, ಅವಳ ಗಂಡ ಏ ಇದು ಬಿದ್ದನ್ನ ಬಿದ್ದ, ಏ ಬಿಟ್ಬಿಡು ಅಂದ್ರು, ಬಿಟ್ಟಿಲ್ಲ, ಭದ್ರಾಗಿ ಹಿಡ್ದು ಬಿಟ್ಟಿದ್ದಾರೆ ಸರ್. ಭದ್ರಾಗಿ ಹಿಡ್ದು ಅಮ್ಮ ಅಂತ ಬಿದ್ರಲ್ಲ, ಆ ಅಂದ್ರಲ್ಲ, ಅನ್ನಿ ಅಲ್ಲೇ ಅಷ್ಟು ಅಲ್ಲೇ ಹೋಯ್ತು. ಕೈ ಕಾಲೆಲ್ಲ ಉದುರಿಲ್ಲ, ಕಣ್ಣು ಇಲ್ಲೆಲ್ಲ ಬಿಟ್ಬಿಟ್ರು. ಹಿಂಗೆ ಬಿಟ್ಟು ಬಾಯಲ್ಲೆಲ್ಲ ನೀರು ಬತ್ತೈತೆ, ನೀರು ಬಿಟ್ರು ಅದು ಕೂಡ ಬತ್ತೈತೆ ಹೊರಗಡೆ.
ಇದೀಗ ಮಹದೇವಸ್ವಾಮಿಯ ಕುಟುಂಬ ಅನಾಥವಾಗಿದೆ. ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು ಅಪ್ಪನನ್ನು ಕಳೆದುಕೊಂಡು ನಮ್ಮ ಮುಂದಿನ ಭವಿಷ್ಯದ ಕಥೆಯೇನು ಎಂಬ ಚಿಂತೆಯಲ್ಲಿ ಮುಳುಗಿದ್ದಾರೆ. ಮೂರ್ಛೆ ರೋಗ ಕಾಯಿಲೆಯಿಂದ ಬಳಲ್ತಾ ಇದ್ದು ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮೃತನ ಪತ್ನಿ ಶಶಿಕಲಾ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಚಿಕಿತ್ಸೆಯ ವೆಚ್ಚಕ್ಕಾಗಿ ಮುಂದೇನು ಮಾಡುವುದು ಅಂತ ಹೆಣ್ಣು ಮಕ್ಕಳು ಆತಂಕದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಮನೆಯ ನಿರ್ವಹಣೆ ಹೇಳತೀರದ್ದಾಗಿದ್ದು ಕೆಲಸಕ್ಕೆ ಹೋಗೋಣ ಎಂದರೆ ಸೆಕೆಂಡ್ ಪಿಯುಸಿ ಕಂಪ್ಲೀಟ್ ಆಗಬೇಕು. ತಾಯಿನೂ ಸಹ ಕೆಲಸಕ್ಕೆ ಕಳುಹಿಸಲು ನಮಗೆ ಮನಸ್ಸಿಲ್ಲ. ನಮಗೆ ನ್ಯಾಯ ಬೇಕು. ಆರೋಪಿಗಳನ್ನ ನಾವಂತೂ ಉಳಿಸಲ್ಲ. ನನಗೆ ಅಷ್ಟು ಕಿಚ್ಚು ಬಂದಿದೆ ಅಂತ ಮೃತನ ಮಗಳು ಹೇಳ್ಕೊಂಡಿದ್ದಾರೆ.
ನಿಜವಾಗ್ಲೂ ಸರ್, ಊರಿಗೆ ಬಂದ್ರೆ ನಮ್ ಏನಾರ ಮಾಡ್ಬಿಟ್ಟು ನಾವು ನಿಜವಾಗ್ಲೂ ಜೈಲ್ಗೆ ಹೊಂಟೈತೀವಿ, ಅಷ್ಟು ಕಿಚ್ಚು ಬಂದೈತೆ. ನನ್ನ ತಂದೆ ದೇವ್ರಂತ ತಂದೆನ ಸಾಯಿಸವ್ರೆ. ಇವಾಗ ನಾ ಅವರು ಹೊಡೆದಿರೋದಕ್ಕೆ ತಾನೇ ಸರ್ ಬ್ಲಡ್ ಬಂದಿದ್ದು, ಇಲ್ಲ ಸುಮ್ ಸುಮ್ಮನೆ ತಮಾಸಿಗೆ ಬರ್ತಿತ್ತ. ಇವಾಗ ನನ್ನ ಸರ್ಕಾರಕ್ಕೆ ಒಂದೇ ಕೇಳೋದು, ನನ್ನ ತಂದೆನ ಕಳ್ಕೊಂಡಿದ್ದೀವಿ, ನಮಗೆ ಪರಿಹಾರ ನೀವು ಮಾಡ್ಕೊಡ್ಬೇಕು. ಮಾಡ್ಕೊಡ್ಲಿಲ್ಲ ಅಂದರೆ ನಮ್ಗೆ ಏನು ಮಾಡಬೇಕು ಅಂತೂ ನಮ್ಗೆ ಚೆನ್ನಾಗಿ ಗೊತ್ತು. ನಮ್ಗೆ ಎಂತೆಂಥ ಆಫೀಸ್ಗೆ ಹೋಯ್ತೀವಿ ಅಂತಲೂ ಗೊತ್ತಿದೆ ಸರ್. ನಮ್ಗೆ ನಮ್ಗೆ ನ್ಯಾಯ ಸಿಗಬೇಕು. ನನ್ನ ತಂದೆ ಕಳ್ಕೊಂಡಿದ್ದೀವಿ, ನಮ್ಮ ಜೀವನಕ್ಕೆ ಆಧಾರ ಆಗಿದ್ರು, ದುಡ್ದು ನಮ್ಮನ್ನ ಸಾಕ್ತಿದ್ರು, ನಮ್ಗೆ ಏನು ಚಿಂತೆ ಇರಲಿಲ್ಲ, ನಮ್ಗೆ ಧೈರ್ಯ ಇತ್ತು.
ನನ್ನ ತನ್.
ಈಗ ನನ್ನ ತಂದೆ ಕಳ್ಕೊಂಡ್ಮೇಲೆ ನಮಗೆ ಧೈರ್ಯ ಎಲ್ಲ ಹೊಂಟೋಯ್ತು. ನನ್ನ ತಾಯಿನ ಈಗ ನೋಡ್ಕೊಳ್ಳೋರು ಸರ್.
ವರದಿ ಮತ್ತು ಛಾಯಾಗ್ರಹಣ M Nagendra Kumar, T Narasipura, Indian T V.